ಎಲ್ರಿಗೂ ನಮಸ್ಕಾರ. ಹಳ್ಳಿ VIBES ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿ. ಇವತ್ತು ನಾವು ನಾಗನ ಬನಕ್ಕೆ ಹೋಗಿ ಹಾಲು ಬೊಂಡ ಎಲ್ಲ ನೈವೇದ್ಯ ಮಾಡಿ ನಾಗರ ಪಂಚಮಿಗೊಂದು ವಿಶೇಷವಾದ ಅಡುಗೆ ಅರಸಿನ ಕಡುಬು, ಅದನ್ನು ಮಾಡಲಿಕ್ಕೆ ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾಗರ ಪಂಚಮಿಗೆ ತುಳುನಾಡಿನಲ್ಲಿ ಮಾಡುವ ವಿಶೇಷವಾದ ತಿಂಡಿ ಅರಸಿನ ಎಲೆ ಕಡುಬು. ತುಳುನಾಡಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ನಾಗರ ಪಂಚಮಿ ದಿನ ಅರಸಿನ ಎಲೆ ಕಡುಬು ಮಾಡಿಯೇ ಮಾಡ್ತಾರೆ. ಹಾಗೆ ನಾವೀಗ ಮಾಡ್ತಾ ಇದ್ದೇವೆ. ಅದಕ್ಕೆ ಈಗ ನಾನು ಎರಡು ಲೋಟ ಬೆಳ್ತಿಗೆ ಅಕ್ಕಿ ಹಾಕಿದ್ದೇನೆ. ಅದನ್ನು ಚಂದ ಮಾಡಿ ನಾಲ್ಕು ಸಲ ತೊಳೆದು ಒಂದು ನಾಲ್ಕರಿಂದ ಐದು ಗಂಟೆ ನೆನೆಲಿಕ್ಕೆ ಹಾಕಿದ್ದೇನೆ. ಅದು ಮಿಕ್ಸಿಯಲ್ಲಿ ಕಡಿಬೋದು, ಆದರೆ ನಾವು ಈಗ ಕಡುಬು ಮಾಡಲಿಕ್ಕೆಲ್ಲ, ಹಾಗಾಗಿ ಎಲೆಗೆ ಅಣಿಸ್ ಅಣಿಸ್ಲಿಕ್ಕಾಗಿ ಅದನ್ನು ಗಟ್ಟಿಯಾಗಿ ಕಡಿಬೇಕು. ಮಿಕ್ಸಿಗಿಂತ ಕಲ್ಲೇ ಒಳ್ಳೆಯದಾಗ್ತದೆ. ಹಾಗೆ ನಾನೀಗ ಕಲ್ಲಲ್ಲೇ ಕಡಿತಾ ಇದ್ದೇನೆ. ಅಲ್ಲಿ ಮೊದಲೆಲ್ಲ ಕ ಕಡುಬು ಮಾಡುವಾಗ ಮಿಕ್ಸಿ ಇರಲಿಲ್ಲ, ಕಲ್ಲಲ್ಲೇ ಕಡಿತಾ ಇದ್ದರು. ನಾವೀಗ ಅದೇ ಒಂದು ಕ್ರಮದಲ್ಲಿ ಮಾಡುವ ಕಡುಬಿಗೆ. ನಾವು ಹೆಚ್ಚಾಗಿ ಕಡುಬು ಮಾಡಬೇಕಾದ್ರೆ ಕಲ್ಲಲ್ಲೇ ಕಡುಬು ಮಾಡೋದು. ಗ್ರೈಂಡರಿಗೆ ಹಾಕ್ಬೋದು, ಆದರೆ ಕೊಚ್ಚಿಗೆ ಅಕ್ಕಿ ಆದರೆ ಗ್ರೈಂಡರಲ್ಲಿ ಒಳ್ಳೆಯದಾಗ್ತದೆ. ಬೆಳ್ತಿ ಅಕ್ಕಿ ಸ್ವಲ್ಪ ಅಂಟು ಬರ್ತದೆ, ಹಾಗಾಗಿ ಗ್ರೈಂಡರಲ್ಲಿ ಆಗುವುದಿಲ್ಲ ಗಟ್ಟಿಯಾಗಿ ಕಡಿಲಿಕ್ಕೆ. ನಾಗರ ಪಂಚಮಿ ಶ್ರಾವಣ ಮಾಸದಲ್ಲಿ ಬರುವ ಮೊದಲ ಹಬ್ಬ, ಈ ವರ್ಷಕ್ಕದು ಮೊದಲ ಹಬ್ಬ ಆಗಿರ್ತದೆ. ಅದ ನಂತರ ಅಷ್ಟಮಿ, ಚೌತಿ, ಹಾಗೆ ದಸರಾ, ಹೀಗೆ ಮತ್ತೆಲ್ಲ ಹಬ್ಬಗಳು ಒಂದರ ನಂತರ ಒಂದು ಬರ್ತಾನೆ ಇರ್ತದೆ. ಹಾಗೆ ತುಳುನಾಡಿ ತುಳುನಾಡಿನಲ್ಲಿ ವಿಶೇಷ ಅಂದ್ರೆ ನಾಗರ ಪಂಚಮಿ ವಿಶೇಷ ಅಂದರೆ ನಾಗರ ಬನಕ್ಕೆ ಹೋಗಿ ವರ್ಷಕ್ಕೊಂದ್ಸಲ ಹೋಗಿ ಎಲ್ಲರೂ ಕುಟುಂಬ ಸಮೇತರಾಗಿ ಹೋಗಿ ಎಲ್ಲ ನಾಗನಿಗೆ ಹಾಲು, ಚೀಯಳ ಇದೆಲ್ಲ ಅಭಿಷೇಕ ಮಾಡಲಿಕ್ಕೆ ಇರ್ತದೆ. ಅಲ್ಲೆಲ್ಲ ಪೂಜೆ ಮಾಡಿ ಬಂದು ಮತ್ತೆ ಆ ದಿನ ತುಳುನಾಡಲ್ಲಿ ಮತ್ತೊಂದು ವಿಶೇಷ ಅಂದರೆ ಆ ದಿನ ಯಾವುದೇ ಕೆಲಸ ಇಲ್ಲ. ಕತ್ತಿಯಲ್ಲಿ ಮಾಡೋದಾಗಲಿ, ಮಣ್ಣನ್ನು ಇದು ಮಾಡೋದಾಗಲಿ, ಗದ್ದೆ ಕೆಲಸ ಆಗಲಿ, ಯಾವ ಕೆಲಸ ಮಾಡಲಿಕ್ಕಿಲ್ಲ. ಕೃಷಿಕರಿಗೆ ಒಂದು ಅದರ ಕಾರಣ ಹೀಗಿರ್ಬೋದು, ಒಂದು ಕೃಷಿಕರಿಗೆ ಪ್ರತಿದಿನ ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಗದ್ದೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಒಂದು ರಜೆ ಇರಲಿ ಅವರಿಗೆ ಅಂತ. ಹಾಗೆ ಭೂಮಿ ಅನ್ನೋದು ಆದಿಶೇಷನಿಗೆ ಆದಿಶೇಷ ಹೊತ್ಕೊಂಡಿದ್ದಾನೆ. ಆದಿಶೇಷನ ದಿನ ಆಗಿರೋದ್ರಿಂದ ಇವತ್ತು ಆ ದಿನ ಭೂಮಿಯಲ್ಲಿ ಯಾವುದೇ ಒಂದು ಕೆಲಸ ಬೇಡ ಅಂತ ನಂಬಿಕೆ ಆಗಿರಬಹುದು ನಮ್ಮ ತುಳುನಾಡ ಜನರದ್ದು. ಹಾಗೆ ನಾಗರ ಪಂಚಮಿಗೆ ಆ ದಿನ ಒಂದು ರಜೆ ಉಂಟಲ್ಲ, ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಅರಸಿನ ಎಲೆ ಕಡುಬು ಮಾಡ್ತಾರೆ. ಆ ದಿನದ ವಿಶೇಷತೆ ಅಂತಲೇ ಹೇಳ್ಬೋದು ಅದು. ಅಕ್ಕಿಯನ್ನು ಕಡಿಯುವಾಗಲೇ ಅದಕ್ಕೆ ಎಷ್ಟು ಬೇಕಾಗ್ತದೆ ಅಷ್ಟು ಉಪ್ಪನ್ನು ನಾವು ಸೇರಿಸ್ಕೊಳ್ಳುವ. ಮತ್ತು ಹೀಗೆ ಗಟ್ಟಿಯಾಗಿ ಕಡಿಬೇಕು ನೋಡಿ, ಇದು ಎಷ್ಟು ಗಟ್ಟಿಯಾಗಿದೆ ನೋಡಿ. ಕಲ್ಲಲ್ಲಿ ಕಡಿಲಿಕ್ಕೆ ಹೋಗಿ ಮಿಕ್ಸಿಯಲ್ಲೆಲ್ಲ ಇಷ್ಟೊಂದು ಗಟ್ಟಿ ಕಡಿಲಿಕ್ಕೆ ಕಷ್ಟ ಆಗ್ತದೆ. ಆಯಿತು, ಕಡ್ದು ಆಗ್ತಾ ಬಂತು. ಸ್ವಲ್ಪ ಕಡಿದ್ರೆ ಆಯಿತು. ಆಯಿತು, ಇಷ್ಟು ಸಣ್ಣ ಸಾಕು ನೋಡಿ, ಗಟ್ಟಿಯಾಗಿದೆ. ಈಗ ತೆಗೆಯುವ.
ಹೀಗೆ ಅದರ ಹಿಟ್ಟು ಹೀಗೆ ಬರಬೇಕು. ಪಾಪ ನಾವೀಗ ಒಲೆಗೆ ಇಡ್ಲಿ ಪಾತ್ರೆ ಇಟ್ಟದ್ದು ಬಿಸಿ ಆಗಲಿಕ್ಕೆ. ನೀರು ಬಿಸಿ ಆದಮೇಲೆ ಅದರಲ್ಲಿ ಅರಸಿ ಅರಸಿನ ಎಲೆ ಗಟ್ಟಿ ಮಾಡಲಿಕ್ಕಲ್ಲ, ನೀರು ಬಿಸಿ ಆಗಲಿ ಬೆಂಕಿ ಮಾಡಿದ್ದೇನೆ. ನೀರು ಬಿಸಿ ಆಗುವಾಗ ನಾವು ಇದು ಕಾಯಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಕಡುಬು ಮಾಡಲಿಕ್ಕೆ ರೆಡಿ ಮಾಡುವ. ಈ ಕಾಯಿ ತುರಿದಾಗಿದೆ, ಒಂದು ಕಾಯಿ ಉಂಟು ಇದರಲ್ಲಿ, ಒಂದು ಕಾಯಿ ತುರಿದಿದ್ದೇನೆ. ಒಂದು ಕಾಯಿ ತುರಿ ಮತ್ತು ಸ್ವಲ್ಪ ಬೆಲ್ಲ ಹಾಕಬೇಕು ಅದಕ್ಕೆ. ಇದು ಅರಸಿನ ಎಲೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಲೆ ಉಂಟು. ನಾನೊಂದು ಎರಡು ಲೋಟ ಅಕ್ಕಿಗೆ ಆಗುವಷ್ಟು ಎಲೆ ಕೊಯ್ದು ತಂದದ್ದೀಗ. ಎಲೆಯನ್ನು ಚೆಂದ ಮಾಡಿ ತೊಳೆದಿಟ್ಟಿದ್ದೇನೆ. ಇದ ತೊಳೆದು ನೀರು ನೀರಿನ ಪಾಸ್ ಜಾಸ್ತಿ ಇರಬಾರ್ದು, ಅದು ಹಿಟ್ಟೆಲ್ಲ ನೀರಾಗ್ತದೆ. ತೊಳೆದು ಹಾಕು. ನಾವೀಗ ತೊಳೆದಿಟ್ಟಿದ್ದೇನೆ, ನೀರೆಲ್ಲ ಒಣಗಿದ್ದದ್ರಲ್ಲಿ. ಈಗ ಕಾಯಿಗೆ ಬೆಲ್ಲ ಮಿಕ್ಸ್ ಮಾಡುವ. ಈಗ ಒಂದು ಕಾಯಿ ಉಂಟಲ್ಲ, ಅದಕ್ಕೆ ಎಷ್ಟು ಬೆಲ್ಲ ಬೇಕಾಗುದು? ಇದು ಒಂದು ಮುಕ್ಕಾಲು ಕೆ ಜಿಯ ಡಬ್ಬೆ, ಒಂದು ಕೆ ಜಿ ಡಬ್ಬೆ. ಇದರಲ್ಲಿ ಒಂದು ಕಾಲು ಕೆ ಜಿಯಷ್ಟು ಖಾಲಿಯಾಗಿದೆ. ಬೆಂಕಿ ಸರಿ ಹಿಡೀಲಿ, ನೀರು ಬಿಸಿ ಆಗಬೇಕಲ್ಲ. ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಉಂಟು. ಪೂರ್ತಿ ಬೇಡ, ಒಂದು ಅರ್ಧ ಕೆ ಜಿ ಬೆಲ್ಲ ಹಾಕು ಅದಕ್ಕೆ, ಅಷ್ಟು ಸಿಹಿ ಸಾಕಾಗ್ತದೆ. ಇದು ಆರ್ಗಾನಿಕ್ ಬೆಲ್ಲ. ಇದನ್ನು ಬಿಸಿ ಮಾಡಿ ಕಸ ಎಲ್ಲ ತೆಗಿಬೇಕಂತೇಳಿ, ಯಾವುದೇ ಕಸ ಕ್ಲೀನಾಗಿರ್ತದೆ ಬೆಲ್ಲ. ನಾನು ಹೆಚ್ಚಾಗಿ ಇದನ್ನೇ ಯೂಸ್ ಮಾಡೋದು, ತುಂಬ ಒಳ್ಳೆಯದಾಗ್ತದೆ ನನಗೆ ಈ ಬೆಲ್ಲ ಯೂಸ್ ಮಾಡಲಿಕ್ಕೆ. ಅಚ್ಚು ಬೆಲ್ಲ ಎಲ್ಲ ತಂದರೆ ಕಸವೇ ತುಂಬ ಇರ್ತದೆ ಅದರಲ್ಲಿ. ಅದನ್ನು ಹೀಗೆ ಯೂಸ್ ಮಾಡಲಿಕ್ಕೆ ಮನಸ್ಸು ಬರುತ್ತಿಲ್ಲ. ಬಿಸಿ ಮಾಡಿ ಕಸ ಎಲ್ಲ ಸೋಸಿ ತೆಗಿಬೇಕಾಗ್ತದೆ. ಇದರಲ್ಲಿ ಏನಿಲ್ಲ, ಕ್ಲೀನ್ ಇರ್ತದೆ. ಇದೇ ಬೆಲ್ಲ ಹಾಕುವ. ಇಷ್ಟು ಬೆಲ್ಲ ಹಾಕಿದ್ದೇನೆ, ಅದನ್ನು ಸರಿ ಮಿಕ್ಸ್ ಮಾಡಿ ನೋಡುವ ಅದಕ್ಕೆ ಸಾಕಾಗ್ತದ ಅಂತ. ಫುಲ್ ಮಿಕ್ಸ್ ಆಗಬೇಕು ಇದು ಕಾಯಿ ಜೊತೆ. ಹ್ಞೂ ಹ್ಞೂ ಈಗ ನೋಡಿ, ಇಷ್ಟು ಹೀಗೆ ಮಿಕ್ಸ್ ಮಾಡಿದ್ದೇನೆ, ರೆಡಿಯಾಗಿದೆ, ಸಾಕು. ಇನ್ನೀಗ ಎಲೆಗೆ ಹಿಟ್ಟು ಹಾಕಿ ನಡುವಲ್ಲಿ ಇದನ್ನು ಹಾಕುವ. ಒಂದಿಷ್ಟು ಹಿಟ್ಟು ತಗೊಂಡು ಫುಲ್ಲು ಸ್ಪ್ರೆಡ್ ಮಾಡಬೇಕು ಎಲೆಗೆ. ತುಂಬ ದಪ್ಪ ಆದರೆ ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ತುಂಬ ತೆಳ್ಳಗಲ್ಲ, ಸ್ವಲ್ಪ ತೆಳುವಾಗಿ ಅಂಟಿಸ್ಬೇಕು ಹೀಗೆ. ನಿಮ್ಗೆ ಎಷ್ಟು ಕಾಯಿ ಬೇಕಷ್ಟು ಹಾಕಿದರೆ ಆಯಿತು. ಹೀಗೆ ಕವರ್ ಮಾಡಿದರೆ ಬೆಲ್ಲ ನೀರಾಗಿ ಹೋಗುವುದಿಲ್ಲ ಅದರಲ್ಲಿ.
ಈ ಅರಿಶಿನ ಎಲೆ ಗಟ್ಟಿ ಮಾಡಿದರೆ ಉಂಟು, ಅದರ ಘಮ ಉಂಟಲ್ಲ, ಅದು ಟೇಸ್ಟನ್ನು ಇನ್ನೂ ಜಾಸ್ತಿ ಮಾಡ್ತದೆ ಆ ಎಲೆಯ ಪರಿಮಳ. ನೀವು ಬೇರೆ ಯಾವುದೇ ಎಲೆಯಲ್ಲಿ ಮಾಡಿದಕ್ಕಿಂತ ಹೀಗೆ ಮಾಡ್ಬೋದು, ಬಾಳೆ ಎಲೆಯಲ್ಲೂ ಮಾಡ್ಬೋದು. ಇದೇ ರೀತಿ ಹಿಟ್ಟು ಮಾಡಿ ಕಾಯನ್ನು ಕಾಯಿ ಬೆಲ್ಲ ತುಂಬಿಸಿ ಈ ರೀತಿ ಒಂದು ಕಡುಬು ಮಾಡ್ಬೋದು. ಆದರೆ ಆ ಅರಶಿನ ಎಲೆಯಲ್ಲಿ ಬರುವ ಘಮ ಇದರಲ್ಲಿ ಬರುವುದಿಲ್ಲ, ಅಷ್ಟು ಒಳ್ಳೆ ಪರಿಮಳ ಬರ್ತದೆ ಅದು. ನೋಡಿ, ಈ ರೀತಿಯೂ ಮಡಿಸ್ಬೋದು. ಇನ್ನೊಂದು ರೀತಿ ಮಡಿಸ್ತೇನೆ ನೋಡಿ ನಾನೀಗ. ಹೀಗೆ ನಿಮ್ಗೆ ಎಷ್ಟು ದಪ್ಪ ದಪ್ಪ ಆದರೆ ಅಷ್ಟೊಂದು ಬೆಲ್ಲದ ಟೇಸ್ಟ್ ಸಿಗ್ಲಿಕ್ಕಿಲ್ಲ ನಮಗೆ, ಹಾಗಾಗಿ ಸ್ವಲ್ಪ ತೆಳ್ಳಗೇನೆ ಈಗ ಹಾಕ್ಕೊಳ್ಳುವ. ಈಗ ಅದೆರಡು ಆ ರೀತಿ ಮಡಿಸಿದ್ದೇನಲ್ಲ, ಇದನ್ನೀಗ ಹೀಗೆ ಮಡಿಸುವ. ಹೀಗೆ ಅರ್ಧ ಅರ್ಧಕ್ಕೆ ಹಾಕುದು ಬೆಲ್ಲ, ಹೀಗೆ ಫೋಲ್ಡ್ ಮಾಡಿದರೆ ಆಯಿತು, ಎರಡು ಶೇಪಲ್ಲಿ ಬರ್ತದೆ. ಈಗ ಇದನ್ನು ನೀರು ಬಿಸಿಯಾಗಿ ಕುದೀತಾ ಉಂಟಲ್ಲ, ಈಗ ಎಷ್ಟು ಹಾಕಿ ಆಗಿದೆ ಅದನ್ನು ಈಗ ಒನ್ ಬೈ ಒನ್ ಇಡ್ತಾ ಹೋಗುವ. ಅದಲ್ಲಿಗೆ ಗಟ್ಟಿ ಆಗ್ತದೆ, ಇದರಲ್ಲಿ ಮೆಲ್ಟ್ ಆಗ್ತದೆ. ಹೀಗೆ ಇಟ್ಟು ಬಿಟ್ಟರೆ ನಾವು ನೋಡಿ ಈ ರೀತಿ ಮೆಲ್ಟ್ ಆಗ್ತದೆ. ಅದಕ್ಕೆ ಬಿಸಿಗಿಟ್ಟರೆ ಅದು ನೀರಿನ ಬಿಸಿಗೆ ಅಲ್ಲೇ ಇದಾಗ್ತದೆ, ಗಟ್ಟಿ ಆಗ್ತದೆ ಹಿಟ್ಟು. ಈಗ ಎಲ್ಲ ಹಾಕಿ ಆಯಿತು. ಒಂದು ಹದಿನೈದರಿಂದ ಇಪ್ಪತ್ತೆರ ಎಲೆವರೆಗೆ ಆಗಿದೆ, ಒಂದು ಎರಡು ಲೋಟ ಅಕ್ಕಿಯಲ್ಲಿ. ಈಗೆಲ್ಲ ಈ ನೋಡಿ ಹೀಗೆ ಇಟ್ಟಿದ್ದೇನೆ ಎಲ್ಲ. ಸರುತ್ತ ಇಡಬೇಕು ಅದನ್ನು, ಅಡ್ಡ ಹೀಗೆ ಇಟ್ಟರೆ ಅದು ನೀರಾಗಿ ಮೆಲ್ಟಾಗಿ ಹೋಗ್ತದೆ. ಸರ್ತ ಹೀಗೆ ಇಡಬೇಕು, ಬಾಯಿ ಮುಚ್ಚಿಟ್ಟರೆ ಒಂದು ಅರ್ಧ ಗಂಟೆ ಬೇಯಬೇಕು. ಅರ್ಧ ಗಂಟೆ ಹೀಗೆ ಒಳ್ಳೆ ಬೆಂಕಿಯಲ್ಲಿ ಬೆಂದರೆ ಅರ್ಧ ಗಂಟೆ ಒಳಗೆ ಬೇಯ್ತದೆ. ಅರ್ಧ ಗಂಟೆ ಆದ್ಮೇಲೆ ನೋಡುವ ಹೇಗೆ. ಅರಸಿನ ಎಲ್ಲ ಬೇಯಲಿಕ್ಕೆ ಇಟ್ಟು ಅರ್ಧ ಗಂಟೆ ಆಯಿತು, ಬೆಂದ ಹಾಗೆ ಕಾಣ್ತಾ ಉಂಟು. ನೋಡುವ ಒಂದು ತೆಗೆದು ಹೇಗಾಗಿದೆ ಅಂತ. ಬಿಸಿ ಬಿಸಿ ಕುದೀತಾ ಉಂಟು ಮಾರ್ರೆ. ನೋಡಿ ಈಗ ಬೆಂದಿದೆ ಇದು, ಸರಿಯಾಗಿ ಬೆಂದಿದೆ. ನೋಡುವ ಮೇಲೆ ಹೋಗಿ ಮನೆಯವರ ಹತ್ರ ಎಲ್ಲ ಕೇಳುವ ಹೇಗಾಗಿದೆ ಕಡುಬು, ಟೇಸ್ಟ್ ಚೆನ್ನಾಗಿದೆಯಾ ಅಂತ. ನಿಮಗೂ ಹೇಳ್ತೇನೆ ಹೇಗಿದೆ ಅಂತ.
ಐನ್ ಇಂಚ ಇಂಚ ಬಗ್ಗ ಅನ್ಪ್ಲೆ ಇಂಚ ಆ ಅಂಚ ಬಗ್ಗ ಅಲ್ಲ ಬಾಗ.
ಹಾಂ, ದೆಪ್ಪಲೆ ದೆಪ್ಪಲೆ ಇದೆ ದೆಪ್ಪಲೆ.
ವಾವ್, ಏತ್ ಸೋಕುಂಡತೆ.
ಭಾರಿ ಶೋಕುಂಡು. ಬೇಯ್ದುಂಡು ತುಲೆ.
ನಾಗರ ಪಂಚಮಿದ
ವಿಶೇಷವಾಯಿನ
ವಿಶೇಷವಾದ ಮಂಜಲ್ ತಿರುತೆ ಗಟ್ಟಿ. ಇಲ್ಲಿ ಕೊಡಡು ಬಾರಿ ಕಮ್ಮಿ ಆಗ್ತದೆ ಆಂಡಲ ಹಳ್ಳಿಡ್ ಕೆಲವು ಉಂಡು ಇಂಚಿನ ಕಾರ್ಯಕ್ರಮಗಳು ಪೂರ. ತಿನ್ಪುನಾ ತಿನ್ಕ.
ತಿಂದಿದ್ದು ಬನ್ನಿ ಎಂಚ ಉಂಡು. ಹ್ಞೂ ಎತ್ತು.
ಜೇನು ಜೇನು ಲೆಕ್ಕ ಉಂಟು. ಬಾರಿ ಶೋಕು ಉಂಟು.
ಗಟ್ಟಿ ಉಂಟದ.
ಅವು ಒಂದು ಉಪ್ಪುಡು ಅವು ಮತ್ತೆ ನೆಯ್ತೆ ಲೆಕ್ಕ.
ಹ್ಮ್ ಹ್ಮ್ ತಗೊಂಡು
ಹ್ಞೂ.
ನಾನು ಗಾಳಿ ಉದೆಪ್ಪು ಗಾಳಿದು.